20ನೇ ತಾರೀಕು ಒಳಗಡೆ ಸರಿಯಾಗುತ್ತೆ ಅಂತ ಹೇಳಿದ್ರಿ. ಏನ್ ಸರಿಯಾಗುತ್ತೆ ಅಂತ ಏನಾಗುತ್ತೆ?
ಎಲ್ಲ ಪ್ರಶ್ನೆಗಳಿಗೆ ನಾಳೆ ಉತ್ತರ ಕೊಡ್ತೇನೆ.
ಯತ್ನಾಳ್ ಅವರ ತಂಡದ ಸದಸ್ಯರು ಸಭೆ ಕರೆದವರು ಮಂಗಳೂರಲ್ಲಿ.
ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ಯಾರೇನೇ ಮಾಡಿದ್ರು ಕೂಡ ಪಕ್ಷಕ್ಕೆ ಪೂರಕವಾಗಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಆ ನಿಟ್ಟಲ್ಲಿ ಅವರು ಕೂಡ ಮಾಡ್ತಾ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ.
ಫೆಬ್ರವರಿ 20ರ ಸಸ್ಪೆನ್ಸ್. ಈ ಫೆಬ್ರವರಿ 20ರ ಸಸ್ಪೆನ್ಸ್ ಏನು ಅಂತ ಹೇಳೋಕ್ಕೂ ಮೊದಲೇ ವಿಜಯೇಂದ್ರ 19ಕ್ಕೇನೆ ಪತ್ರಿಕಾಗೋಷ್ಠಿ ಕರೆದು ವಿವರವಾಗಿ ನಾನು ಈ ಯತ್ನಾಳ್ ಏನು ಆ ಬಂಡಾಯ ಇದೆಯಲ್ಲ ಅದರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಮುಖದಲ್ಲಿ ನಗು ಇದೆ. ವಿಜಯೇಂದ್ರ ಮುಖದಲ್ಲಿ ಏನನ್ನೋ ಗೆದ್ದಂತಹ ಒಂದು ಸಂಭ್ರಮ ಕಾಣಿಸ್ತಾ ಇದೆ. bjpಯಲ್ಲಿ ಯಾರ ಕೈ ಮೇಲಾಗುತ್ತೆ ಅನ್ನೋ ಪ್ರಶ್ನೆಗೆ 20ರೊಳಗೆ ಉತ್ತರ ಸಿಗುತ್ತೆ ಅಂತ ವಿಜಯೇಂದ್ರ ಹೇಳ್ಕೊಂಡೇ ಬಂದಿದ್ರು. ವರಿಷ್ಠರನ್ನ 2-3 ಬಾರಿ ಭೇಟಿಯಾಗಿದ್ದು ಆಯಿತು. ಅಂತಿಮವಾಗಿ ಸಿಗ್ತಿರುವ ಉತ್ತರ ಏನು 20ಕ್ಕೆ? ಆ ಉತ್ತರದ ಹಿಂದೆ ಹಲವು ಲೆಕ್ಕಾಚಾರಗಳು ಅಡಗಿವೆ. ಇಲ್ಲಿ ಯತ್ನಾಳ್ ಅವರನ್ನ ಬಲಿ ಹಾಕಲಾಗುತ್ತಾ? ಹಾಗಾದ್ರೆ ಇಲ್ಲಿರುವಂಥ ಬಣಗಳಲ್ಲಿ ತಟಸ್ಥ ಬಣ ಯತ್ನಾಳ್ ಅವರನ್ನ ಕಾಪಾಡಿಕೊಳ್ತಾ ಇದೆ. ತಟಸ್ಥ ಬಣದಲ್ಲೇ ಅತ್ಯಂತ ಹೆಚ್ಚು ನಾಯಕರಿರೋದು. ಆ ಕಾರಣಕ್ಕೇನೆ ಹೈಕಮಾಂಡ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿಲ್ಲ. ಹಲವು ವಿಚಾರಗಳನ್ನು ಇಲ್ಲಿ ಗಮನಿಸಬೇಕು. ವಿಜಯೇಂದ್ರ ಗೆಲುವಿನ ನಗೆ ಬೀರ್ತಾ ಇದ್ದಾರೆ, ಆದರೆ ಯತ್ನಾಳ್ ಬಣ ಸೋತಿಲ್ಲ. ಯತ್ನಾಳ್ ಇನ್ನೂ ಕೂಡ ಪ್ರಯತ್ನದಲ್ಲಿದ್ದಾರೆ. ಆದರೆ ವಿಜಯೇಂದ್ರ ನಗು ನೋಡ್ತಾ ಇದ್ರೆ ಅದು ಕೂಡ ಅವರು 20ಕ್ಕೆ ಯತ್ನಾಳ್ ಬಣ ಸಭೆ ನಡೆಸುತ್ತೆ ಅಂದರೆ ಅದಕ್ಕಿಂತ ಒಂದಿನ ಮೊದಲೇ ಚೆಕ್ಮೇಟ್ ಇಟ್ಟಿದ್ದಾರೆ. ವಿಜಯೇಂದ್ರ ಚೆಕ್ಮೇಟ್ ಏನು ಅಂತ ಗೊತ್ತಾಗಬೇಕು ಅಂದರೆ ಇನ್ನೊಂದು ದಿನ ಕಾಯಬೇಕು. ಆದರೆ ಯತ್ನಾಳ್ ಮಾತ್ರ ಯಾಕೆ ಬಚಾವಾಗ್ತಾರೆ ಹೇಗೆ ಅಂತ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ವಿಜಯೇಂದ್ರ ಬಣದ ಬೇಡಿಕೆ ಒಂದೇ, ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಬೇಕು, ಆದರೆ ಸಾಧ್ಯ ಆದರೆ ರಮೇಶ್ ಜಾರಕಿಹೊಳಿ ಅವ್ರನ್ನೂ ಉಚ್ಚಾಟನೆ ಮಾಡಿ ಅಂತ. ಆದರೆ BJP high command ಇದಕ್ಕೆ ಒಪ್ತಾ ಇಲ್ಲ. ಯಾಕಂದರೆ ವಿಜಯೇಂದ್ರ ಬಣದ ಶಾಸಕರು ಅಥವಾ ನಾಯಕರು ಕಡಿಮೆ ಇದ್ದಾರೆ, ಯತ್ನಾಳ್ ಬಣದ ನಾಯಕರು ಶಾಸಕರು ಕೂಡ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಇವರಿಬ್ಬರ ಬಣದಿಂದ ಅಂತರ ಕಾಪಾಡಿಕೊಂಡಿರುವಂಥ ತಟಸ್ಥ ಬಣ ಇದೆಯಲ್ಲ, ಅಲ್ಲೇ ಬಹಳಷ್ಟು ಜನ ಇದ್ದಾರೆ. ಹಾಗೆ ನೋಡಿದರೆ ಹಿರಿಯ ನಾಯಕರು, ದೊಡ್ಡ ದೊಡ್ಡ ನಾಯಕರೆಲ್ಲರೂ ಕೂಡ ಇರೋದು ಈ ತಟಸ್ಥ ಬಣದಲ್ಲೇ. ಅದು ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, r ashok ಅಥವಾ ಯಾವುದೇ ಹಿರಿಯ ನಾಯಕರನ್ನು ನೋಡಿ, ಅವರು ಹಿಂದುಳಿದ ವರ್ಗದವರಾಗಿ ಆಗಿರಲಿ ಅಥವಾ ದಲಿತ ಸಮುದಾಯದವರಾಗಿರಲಿ, ಯಾವುದೇ ನಾಯಕರಾದರೂ ಕೂಡ ಅತ್ಯಂತ ಹೆಚ್ಚು ಜನ ಇರುವಂಥದ್ದು ಇಬ್ಬರ ಗುಂಪಿನಿಂದ ಅಂತರ ಕಾಪಾಡಿಕೊಂಡಿರುವವರು.
ಯಡಿಯೂರಪ್ಪನವರ ಜೊತೆಗೆ ಇದ್ದಂಥ ಬಸವರಾಜ ಬೊಮ್ಮಾಯಿ ಅವರ ಸಮೇತ ಸದ್ಯಕ್ಕೆ ತಟಸ್ಥವಾಗಿದ್ದಾರೆ. ಸುನೀಲ್ ಕುಮಾರ್ ಇವರು ಕೂಡ ತಟಸ್ಥ ಬಣದಲ್ಲಿದ್ದಾರೆ. ಆದರೆ ಯತ್ನಾಳ್ ಬಣ, ನೀವು ರಾಜ್ಯಾಧ್ಯಕ್ಷರನ್ನ ಒಕ್ಕಲಿಗರನ್ನ ಮಾಡೋದಾದ್ರೆ r ashok ಮಾಡಿ ಅಂತ ಹೇಳಿದರು. ಅಲ್ಲಿ r ashok ಅವರಿಗೆ, ಅಂದರೆ BJPಯಲ್ಲಿ ವಿರೋಧ ಪಕ್ಷದ ನಾಯಕ ಆಗಿರುವಂಥ r ashok ಅವರಿಗೆ ಆ ಕಡೆ ಯತ್ನಾಳ್ ಅವ್ರನ್ನೂ ಬಿಟ್ಟುಕೊಡುವಂತಹ ಒಂದು ಸ್ಥಿತಿಯಲ್ಲಿ ಅವರಿಲ್ಲ. ಇನ್ನೊಂದು ಕಡೆ ಬೇರೆ ಬೇರೆ ಸಮುದಾಯಗಳೆಲ್ಲವನ್ನ ಕೂಡ ಯತ್ನಾಳ್ ಮುಟ್ಟಿದ್ದಾರೆ, ಹಾಗೆ ಅವರನ್ನ ಕೂಡ ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ವಿಜಯೇಂದ್ರ ಬಣ ಮಾತ್ರ ಇಲ್ಲಿ ಅವ್ರದ್ದೇ ಒಂದು ಗುಂಪನ್ನು ಕಟ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಕುರ್ಚಿಯ ಮಾಜಿ ಶಾಸಕ ಪಿ ರಾಜೀವ್, ಬೆಳ್ತಂಗಡಿಯ ಹರೀಶ್ ಪೂಂಜಾ, ಹಾಗೆ ಕೆಲವರು ಮಾತ್ರ ಅಲ್ಲಿರುವಂಥದ್ದು. ಅಂದರೆ ಈ ನಿರಾಣಿಯಾಗಿ ಆಗಿರಬಹುದು, ನಿರಾಣಿಯವರು ಎಲ್ಲ ಸೋತಂಥವ್ರು. MP Renukacharya ಕೂಡ ಸೋತವರು, ನಿರಾಣಿ ಕೂಡ ಸೋತವರೇ, ಪಿ ರಾಜೀವ್ ಕೂಡ ಸೋತವರೇ ಹೆಚ್ಚಾಗಿದ್ದಾರೆ. ಕೆಲವೇ ಕೆಲವರು ಹರೀಶ್ ಪೂಂಜಾ ಥರದ ಕೆಲವೇ ಕೆಲವರು ಗೆದ್ದವರು ಅವ್ರ ಜೊತೆಗಿರುವಂಥದ್ದು. ಹಾಗಾಗಿ ಸೋತವರನ್ನೇ ಹೆಚ್ಚಿಟ್ಕೊಂಡಿರುವಂಥ ವಿಜಯೇಂದ್ರ ಅವರಿಗೆ ಶಕ್ತಿ ಸಿಗುತ್ತಾ ಅಥವಾ ಗೆದ್ದವರು ಹೆಚ್ಚಿದ್ದಾರೆ? ಇಲ್ಲಿ ಯತ್ನಾಳ್ ಬಣದಲ್ಲಿ ಹರಪನಹಳ್ಳಿಯ ಏನು ಹರೀಶ್, BP Harish ಇರ್ಬೋದು, ಹರಿಹರ ಶಾಸಕ, ಹಾಗೇನೆ ಸ್ವತಃ ಯತ್ನಾಳ್ ವಿಜಯಪುರ ಶಾಸಕರು, ರಮೇಶ್ ಜಾರಕಿಹೊಳಿ ಗೋಕಾಕ್ ಶಾಸಕರು, ಬಹಳಷ್ಟು ಹಾಲಿ ಶಾಸಕರು ಯತ್ನಾಳ್ ಬಣದಲ್ಲಿದ್ದಾರೆ. ಇನ್ನೊಂದು ಕಡೆ ಶಿಕಾರಿಪುರದ ವಿಜಯೇಂದ್ರ ಹಾಗೆ ಬೆಳ್ತಂಗಡಿ ಹರೀಶ್ ಪೂಂಜಾ ಬಿಟ್ಟರೆ ಬಹಳ ಬಹಳ ಕಡಿಮೆ ಗೆದ್ದಂಥ ಶಾಸಕರು. ಇನ್ನು ತಟಸ್ಥ ಬಣದಲ್ಲಿ ಬಹಳಷ್ಟು ಜನ, ಒಂದು 50ರಷ್ಟು ಶಾಸಕರು ಈ ತಟಸ್ಥ ಬಣದಲ್ಲೇ ಇದ್ದಾರೆ ಅಂತ ಹೇಳ್ಬೋದು. ಅದು MPಗಳಿಂದ ಸೇರಿಕೊಂಡು, ಅಂದರೆ ಒಂದಷ್ಟು ಯಾರು ಸಂಸದರಾಗಿರುವಂಥ ಡಾಕ್ಟರ್ ಕೆ ಸುಧಾಕರ್ ಇರ್ಬೋದು, ಇವರೆಲ್ಲರೂ ಕೂಡ ಯಾರ ಬಣವನ್ನು ಕೂಡ ಇನ್ನೂ ಸೇರಿಲ್ಲ, ಯತ್ನಾಳ್ ಅವ್ರನ್ನೂ ಬೆಂಬಲಿಸ್ತಾ ಇಲ್ಲ. ವಿರೋಧ ಪಕ್ಷದ ನಾಯಕ r ashok ಇರ್ಬೋದು, ಇವರೆಲ್ಲರೂ ಕೂಡ ತಟಸ್ಥವಾಗಿದ್ದಾರೆ. ಹಾಗಾಗಿ ಈಗ ಕೇಂದ್ರ bjp ಏನಿದೆ ಅಂದರೆ, ಕೇಂದ್ರ bjp ಅಂದರೆ bjp high command ಏನಿದೆ ಅದು ಗಮನಿಸ್ತಾ ಇರುವಂಥದ್ದು, ಅದು ಹೆಚ್ಚಿನ ಗಮನ ಕೊಟ್ಟಿರುವಂಥದ್ದು ಈ ತಟಸ್ಥ ಬಣ ಏನು ಹೇಳುತ್ತೆ ಅನ್ನೋದಕ್ಕೆ. ಹಾಗಾಗಿ ತಟಸ್ಥದ ಬಣದ ನಾಯಕರ ಅಭಿಪ್ರಾಯವನ್ನು ತಗೊಂಡು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಬೇಕೋ ಬೇಡವೋ ಅಂತ ನಿರ್ಧರಿಸ್ತಾ ಇದ್ದಾರೆ bjp ಹೈಕಮಾಂಡ್ನ bjp ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಇರ್ಬೋದು ಅಥವಾ ರೆಡ್ಡಿ ಅವರು ಇರ್ಬೋದು, ಇವರೆಲ್ಲರೂ ಸೇರಿಕೊಂಡು ಒಂದು ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಇವರಿಗೂ ಕೂಡ ನಿರ್ಧಾರಕ್ಕೆ ಬರೋದಕ್ಕೆ ಆಗಿಲ್ಲ. ಯಾಕಂದರೆ ಹೆಚ್ಚಿನ ಬಲ ಯತ್ನಾಳ್ ಜೊತೆಗಿದೆ, ಇನ್ನೊಂದು ಕಡೆ ಯಡಿಯೂರಪ್ಪ ಅನ್ನುವಂಥ ಒಂದು ದೈತ್ಯ ಶಕ್ತಿ ವಿಜಯೇಂದ್ರ ಜೊತೆಗಿದೆ. ಇವರಿಬ್ಬರಲ್ಲಿ ಯಾರ ಮಾತನ್ನು ಕೇಳಬೇಕು, ಯಾರಿಂದ ಪಕ್ಷಕ್ಕೆ ಲಾಭ ಹೆಚ್ಚಿದೆ? ಸದ್ಯ ಶಾಸಕರನ್ನು ನೋಡಿದರೆ ಯಾರ ಕಡೆಗೂ ಇಲ್ಲದ ಒಲ್ಲದ ಶಾಸಕರು BJPಯಲ್ಲಿ ನಮ್ಗೆ ಯಾರ ಸವಾಸನೂ ಬೇಡ, ಯತ್ನಾಳ್ ಬಣ ಬಂದ ಕೂಡಲೇ bjp ಏನು ಉದ್ಧಾರ ಆಗಿ ಗೆದ್ದು ಬಿಡಲ್ಲ. ವಿಜಯೇಂದ್ರ ಅವರನ್ನು ನಂಬ್ಕೊಂಡು ಯಡಿಯೂರಪ್ಪ ಅವ್ರ ಜೊತೆಗೆ ಹೋದ ಕೂಡಲೇ ಏನು bjp ಈಗಾಗಲೇ ಅದರ ರಿಸಲ್ಟ್ಗಳನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಉಪಚುನಾವಣೆಗಳಲ್ಲಿ, ಹಾಗೆಯೇ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನೋಡಿದ್ದೀವಿ, ಅಲ್ಲೂ ಕೂಡ ರಿಸಲ್ಟ್ ಬಂದಿಲ್ಲ. ನಮಗೆ ಇವ್ರು ಯಾರ ತಂಟೆ ತಕರಾರು ಯಾರ್ದು ಬೇಡ, ನಮ್ಮ ಕ್ಷೇತ್ರವನ್ನು ನಾವು ಗೆದ್ಕೋತೀವಿ, ನಮ್ಮ ಕ್ಷೇತ್ರ ನಮಗೆ ಗೆಲ್ಲೋದಕ್ಕೆ ಬಿಡಿ ಅಂತ ಹೇಳುವಂಥ ಶಾಸಕರೇ ಹೆಚ್ಚಿದ್ದಾರೆ. ಇನ್ನು ಇದರಲ್ಲಿ ಹೈಕಮಾಂಡನ್ನು ನಿಜವಾಗಿಯೂ ಕೂಡ ಏನು ಕನ್ವಿನ್ಸ್ ಮಾಡಿದಂಥ ಶಾಸಕರು ಇಲ್ಲವೇ ಇಲ್ಲ. ಆ ಕಾರಣಕ್ಕಾಗಿಯೇ BJP ಹೈಕಮಾಂಡೇ ಗೊಂದಲದಲ್ಲಿದೆ, ಯಾರ ಮಾತನ್ನು ಕೇಳೋದು. ಈಗ ವಿಜಯೇಂದ್ರ ಅವರಿಗೆ ಕೊಂಚ ರಿಲೀಫ್ ಸಿಕ್ಕಾಗೆ ಕಾಣಿಸ್ತಾ ಇದೆ. ಬಹುಶಃ ನಾಳೆ ಹಾಗಾದರೆ ಯತ್ನಾಳ್ ಅವರ ಮೇಲೆ ಕ್ರಮಕ್ಕೆ ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆಯಾ? ಯತ್ನಾಳ್ ಅವರ ಬಾಯಿ ಮುಚ್ಚೋದಕ್ಕೆ BJP high command ಏನು ಮಾಡುತ್ತೆ? BJP high command ಹಾಗಾದರೆ ಶಕ್ತಿ ಕಳ್ಕೊಂಡ್ಬಿಡ್ತಾ? ಒಬ್ಬ ಎಸ್ ಟಿ ಸೋಮಶೇಖರ್ ಉಚ್ಚಾಟನೆ ಮಾಡೋಕ್ಕಾಗಲಿಲ್ಲ, ಹಾಗೆ ಶಿವರಾಮ್ ಹೆಬ್ಬಾರ್ ಉಚ್ಚಾಟನೆ ಮಾಡೋಕ್ಕಾಗಲಿಲ್ಲ. BJPಯ ನಿಷ್ಠರನ್ನು ಮಾತ್ರ ಉಚ್ಚಾಟನೆ ಮಾಡ್ಕೊಂಡಿದ್ದೀರಾ ನೀವು. ಹಾಗಾದರೆ ಹಾಗೇ ಮಾಡೋದಾದರೆ ಎಸ್ ಟಿ ಸೋಮಶೇಖರ್ ಬಿಡ್ತೀರಾ, ಬೇರೆ ಬೇರೆ ನಾಯಕರನ್ನ ಬಿಡ್ತೀರಾ? ಅವರೆಲ್ಲರೂ ಕೂಡ ಬೇರೆ ಪಕ್ಷದಿಂದ BJP, ಕಾಂಗ್ರೆಸ್ಸಿಂದ BJPಗೆ ಬಂದವರು, ಅವ್ರನ್ನ ಉಳಿಸ್ಕೊಳ್ತೀರಾ? ನೀವು ಈಶ್ವರಪ್ಪ ಥರದವರು, ರಘುಪತಿ ಭಟ್ ಥರದವ್ರನ್ನ ಉಚ್ಚಾಟನೆ ಮಾಡ್ತೀರಾ ಅಂದರೆ BJPಯ ನಿಷ್ಠರನ್ನ ಉಚ್ಚಾಟನೆ ಮಾಡ್ತಾ ಇದ್ದೀರಾ, ಸಿದ್ಧಾಂತನ ಹೆಚ್ಚಿಕೊಂಡು ಬಂದಂಥವ್ರನ್ನ ಉಚ್ಚಾಟನೆ ಮಾಡ್ತಾ ಇದ್ದೀರಾ. ಪ್ರತಾಪ್ ಸಿಂಹ ಅಂತ ಪಕ್ಷ ನಿಷ್ಠರಿಗೆ ನೀವು ಟಿಕೆಟನ್ನೇ ಕೊಡೋದಿಲ್ಲ. ನೀವು ಯಾರಿಗೆ ಟಿಕೆಟ್ ಕೊಡ್ತೀರಾ, ಯಾರನ್ನ ಪಕ್ಷದೊಳಗೆ ಉಳಿಸ್ಕೋತೀರಾ ಅಂದರೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಥರದವರು, ಅಥವಾ BJP ವಿರುದ್ಧನೇ ಕೆಲಸ ಮಾಡಿದಂಥವ್ರನ್ನ ಉಳಿಸ್ಕೋತಾ ಇದ್ದೀರಾ. ಅದಕ್ಕೆ ಮತ್ತೊಂದು ಉದಾಹರಣೆ ರೀತಿಯಲ್ಲಿ ನೀವು ವಿಜೇಂದ್ರ ಅವ್ರನ್ನು ಕೂಡ ಉಳಿಸ್ಕೋತಾ ಇದ್ದೀರಾ. ಇಲ್ಲಿ ವಿಜೇಂದ್ರ ಅವರು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು DK Shivakumar ಅವ್ರ ಜೊತೆ ಯಡಿಯೂರಪ್ಪನವರು, ವಿಜೇಂದ್ರ, ಹಾಗೇನೆ BJPಯ ಹಲವರು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು BJPಯ ಸೋಲಿಗೆ ಕಾರಣ ಆಗಿದ್ದಾರೆ. BJPಯ ಹಲವು ಕ್ಷೇತ್ರಗಳಲ್ಲಿ BJP ಗೆಲ್ಲೋದನ್ನು ತಪ್ಪಿಸಿದವರೇ ಈ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿರುವಂಥ BJPಯವರು. ಈ ಕಾರಣವನ್ನಿಟ್ಕೊಂಡೇನೆ ಯತ್ನಾಳ್ ವಿಧಾನಸಭೆಯಲ್ಲಿ ಪದೇ ಪದೇ ಎದ್ದು ನಿಲ್ತಾ ಇದ್ದಿದ್ದು. ಮೊದಲ ಅಧಿವೇಶನದಿಂದಾನೇ ಈ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡವ್ರನ್ನ ಫಸ್ಟು ಹೊರಗಡೆ ತಗೊಂಡು ಬನ್ನಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡವ್ರು ಯಾರು ಅಂತ ಗೊತ್ತಾಗ್ಲಿ ಅಂತ ಎದ್ದೆದ್ದು ನಿಂತು ಹೇಳ್ತಾ ಇದ್ರು. ಆಗೆಲ್ಲ Siddaramaiah ನವ್ರು ಹೇಳ್ತಾ ಇದ್ರು, ನಿಮಗೆ ಬಿಡಿ ಯತ್ನಾಳ್ ಅವರೇ, ನಿಮ್ಗೇನು ರಾಜ್ಯಾಧ್ಯಕ್ಷ, ನಿಮಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಕೊಡಲ್ಲ, ಸುಮ್ಮನೆ ಕೂತ್ಕೊಳ್ಳಿ ಅಂತ Siddaramaiah ನವ್ರು ಹೇಳ್ತಾ ಇದ್ರು. ಆದರೆ ಈ ಅಡ್ಜಸ್ಟ್ಮೆಂಟ್ನವರು ಅವರು ಮತ್ತೊಮ್ಮೆ ರಾಜ್ಯಾಧ್ಯಕ್ಷ ಆಗಿದ್ದಾರೆ ಅನ್ನೋದೇ ಯತ್ನಾಳ್ ಅವರಿಗೆ ದೊಡ್ಡ ತಲೆನೋವು. ಆದರೆ ಅದಕ್ಕೆ BJP ಅಂತ್ಯ ಹಾಡುತ್ತಾ, ಈ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಂಥವ್ರಿಗೆ ಏನಾದರೂ ಅವಕಾಶಗಳನ್ನು ಕೊಡೋದನ್ನು ತಪ್ಪಿಸುತ್ತಾ? ಯಾಕಂದರೆ r Ashok, Vijayendra ಇವರಿಬ್ಬರೂ ಕೂಡ ಅಡ್ಜಸ್ಟ್ಮೆಂಟ್ ಅಂತ ಯತ್ನಾಳ್ ಹೇಳೋದು, ಅವರಿಬ್ಬರನ್ನೇ ರಾಜ್ಯಾಧ್ಯಕ್ಷ, ವಿರೋಧ ಪಕ್ಷದ ನಾಯಕ ಮಾಡಿದೆ. ಈ ಬಾರಿ ಏನಾದರೂ ಕೊಂಚ ಬದಲಾವಣೆ ಮಾಡುತ್ತಾ? ಅಶೋಕ್ ಸ್ಥಾನಕ್ಕೆ ಏನಾದರೂ ಕುತ್ತು ಬರುತ್ತಾ ಅಥವಾ ವಿಜಯೇಂದ್ರ ಸ್ಥಾನಕ್ಕೆ ಕುತ್ತು ಬರುತ್ತಾ? ಅಂದರೆ ವಿಜಯೇಂದ್ರ ಮುಖದಲ್ಲಿ ನಗು ಕಾಣಿಸ್ತಾ ಇದೆ. ಬಹುಶಃ ಮತ್ತೊಮ್ಮೆ ಯತ್ನಾಳ್ಗೆ, ಅಂದರೆ BJPಯ ನಿಷ್ಠರಿಗೆ, ಸಿದ್ಧಾಂತಕ್ಕೆ ನಿಷ್ಠೆಯಾಗಿರೋರಿಗೆ, ಪಕ್ಷ ನಿಷ್ಠರಿಗೇನೆ ಕುತ್ತು ಬರೋ ಸಾಧ್ಯತೆ ಹೆಚ್ಚ ಅಂತ BJP ಆಂತರಿಕ ವಲಯದಲ್ಲಿ ಚರ್ಚೆ ಶುರುವಾಗಿದೆ.